ತಿಳಿವು ಗೆಲುವು ಅಂತಕ್ಕಂಥ ಒಂದು ಯೂಟ್ಯೂಬು ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರಾದ ಪ್ರೊಫೆಸರ್ ಕಾಶಿ ರಘೋತ್ತಮರಾವ್, ಆಮೇಲೆ ಉಮೇಶ್ ನಾಯಕ್ ಅವರು, ನಮ್ಮ ಗೆಳೆಯರಾದ ಹಿರಿಯೂರು ರಾಘವೇಂದ್ರ ಇವರ ನೇತೃತ್ವದಲ್ಲಿ ತಿಳಿವು ಗೆಲುವು ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ರೆಡಿ ಆಗ್ತಾ ಇದೆ. ನೋಡಿ, ತಿಳಿವು ಗೆಲುವು ಅನ್ನೋದ್ರಲ್ಲೇ ಭಾಳ ತಿಳಿವಿದೆ. ತಿಳಿದ್ರೆ, ಹೆಚ್ಚು ತಿಳ್ಕೊಂಡಿದ್ರೆ ಮಾತ್ರ ಗೆಲುವು ಸಿಗೋಕ್ಕೆ ಸಾಧ್ಯ ಅನ್ನೋ ಅರ್ಥ ಇದೆ. ತಿಳಿವಿನಿಂದಲೇ ಗೆಲುವು ಸಾಧ್ಯ ಅಂತಲೂ ಅಂದ್ಕೋಬಹುದು. ನನಗೆ ಗೊತ್ತಿದ್ದಾಗೆ ನಮ್ಮ ಗೆಳೆಯ ಹಿರಿಯೂರು ರಾಘವೇಂದ್ರ ಅವರಂತೂ ತುಂಬ ಪ್ರತಿಭಾವಂತರು. ಅವ್ರ ಸಿನಿಮಾಗಳಲ್ಲಿ ಕೂಡ ಡೈರೆಕ್ಟರ್ ಆಗಿ, ರೈಟರ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರಿಗಂತೂ ತಿಳುವಳಿಕೆ ಇದೆ. ಅವ್ರಿಗೆ ಗೆಲುವು ಸಿಗಬೇಕಷ್ಟೇ. ಆ ಗೆಲುವು ಸಿಗಲಿ. ಈ ಮೂರು ಜನ ಮಿತ್ರರು ತಿಳಿವುನಲ್ಲಿ ಗೆಲುವು ಸಿಗಲಿ ಅಂತ ನಾನು ಆಶಿಸ್ತಾ ಅವರಿಗೆ ನಾನು ಅಭಿನಂದಿಸ್ತೇನೆ.
ನಮ್ಮ ವೈ ಎನ್ ಕೆ ಅವರು ಕೈಲಾಸಂ ಪಟ್ಟ ಶಿಷ್ಯ. ಕೈಲಾಸಂ ಅಷ್ಟೇ ಹಾಸ್ಯಕ್ಕೆ ಹೆಸರುವಾಸಿಯಾದವರು. ಒಂದು ಮಕ್ಕಳ ಚಲನಚಿತ್ರೋತ್ಸವ, ಅದರ ಸಮಾರೋಪ ಸಮಾರಂಭ ಅಂತೆ, ಕ್ಲೋಸಿಂಗ್ ಸೆರೆಮನಿ. ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಪಾರ್ಟಿ ಇತ್ತು. ಪಾರ್ಟಿ ಅಂದಮೇಲೆ ಗೊತ್ತಲ್ಲ, ಎಲ್ಲವೂ ಇತ್ತು, ಜೊತೆಗೆ ಗುಂಡು ಇತ್ತು. ನಮ್ಮ ವೈ ಎನ್ ಕೆ ಅವರು ಕೂಡ ಗುಂಡು ಪ್ರಿಯರು. ಎಲ್ಲರೂ ಸೇರಿದ್ರಂತೆ. ಆವಾಗ ಯಾರೋ ಒಬ್ಬರು ಬಂದು ವೈ ಎನ್ ಕೆನ, ಏನು ಸರ್ ಇದು ಮಕ್ಕಳ ಚಲನಚಿತ್ರೋತ್ಸವ ಅಂತಾರೆ, ಮಕ್ಕಳೇ ಕಾಣಿಸ್ತಾ ಇಲ್ವಲ್ಲ ಸರ್ ಅಂತ. ಆವಾಗ ವೈ ಎನ್ ಕೆ ಅವರು ನಗ್ತಾ ಹೇಳ್ತಾರಂತೆ, ಏನ್ರಿ ಹೀಗೆ ಹೇಳ್ತೀರಾ, ಸ್ವಲ್ಪ ಕಣ್ಬಿಟ್ಟು ನೋಡ್ರಿ, ಕಾಣಲ್ವೇನ್ರಿ ಅಂದ್ರಂತೆ. ಅವರು ಎಲ್ಲ ಕಡೆ ನೋಡ್ಬಿಟ್ಟು ಇಲ್ವಲ್ಲ ಸರ್, ಯಾರೋ ಕಾಣಿಸ್ತಾನೆ ಇಲ್ಲ ಅಂದ್ರಂತೆ. ತಕ್ಷಣ ವೈ ಎನ್ ಕೆ ಅವರು, ನೋಡ್ರಿ ಎಷ್ಟು ಜನ ಕಳ್ಳನ ಮಕ್ಕಳಿದ್ದಾರೆ ಅಂದ್ರಂತೆ. ಇದು ನಮ್ಮ ವೈ ಎನ್ ಕೆ ಸ್ಪೆಷಾಲಿಟಿ.